Hi friends, welcome back to my channel. ಇವತ್ತು ನಾವು ಪಾಲಕ್ ಅಲಸಂದೆ ಗ್ರೇವಿ ಮಾಡ್ತಾಯಿದ್ದೀವಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇದು ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಅಲಸಂದೆ ಪಾಲಕ್ ಗ್ರೇವಿಗೆ ಅಲಸಂದೆ ತೊಗೊಂಡಿದ್ದೀವಿ ಒಂದು ಅರ್ಧ ಕಪ್ಪಷ್ಟು, ಪಾಲಕು ಒಂದು ಸಣ್ಣ ಕಟ್ಟು, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಒಂದು ಗಡ್ಡೆ, ಶುಂಠಿ 1 ಇಂಚು, 2 ಪೀಸ್ ಚಕ್ಕೆ, ಒಂದು 4 ಲವಂಗ, ಅರ್ಧ ಸ್ಪೂನು ಧನಿಯಾ ಪೌಡ್ರು, ಒಂದು 6 ಮೆಣಸಿನ್ಕಾಯಿ, 1 ಸ್ಪೂನ್ ಗಸಗಸೆ, 1 ಸ್ಪೂನು ಮೆಣಸು, ಒಂದು ಈರುಳ್ಳಿ, ಒಂದು ಟೊಮಾಟ, ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪೌಡ್ರು. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ನೋಡಿ, ಎಣ್ಣೆ ಹಾಕ್ಕೊತ ಇದ್ದೀವಿ ಸ್ವಲ್ಪ. ನೋಡಿ, ಎಣ್ಣೆ ಕಾಯಬೇಕು ಸ್ವಲ್ಪ. ನೋಡಿ, ಇವಾಗ ರುಬ್ಕೊಂಡಿರೋಂಥ ಮಸಾಲಾನ ಹಾಕೊಬೇಕು. ನೋಡಿ, ಎಣ್ಣೆಯಲ್ಲೇ ಸ್ವಲ್ಪ ಮಸಾಲ ಎಲ್ಲ ಫ್ರೈ ಆಗಬೇಕು. ನೋಡಿ, ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಬೇಯಿಸ್ಬೇಕು ಮಸಾಲ. ನೋಡಿ, ಅರಿಶಿನ ಪೌಡ್ರ್ ಹಾಕೊಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಒಂದು ಅರ್ಧ ಸ್ಪೂನಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಒಂದು ಸ್ವಲ್ಪ ತಿರುಗಿ ಫ್ರೈ ಮಾಡಬೇಕು. ನೋಡಿ, ಅಲಸಂದೆ ಕಾಳನ್ನ ಸ್ವಲ್ಪ ನೆನೆಸ್ಕೊಂಡಿದ್ವಲ್ಲ, ಅದನ್ನು ಇವಾಗ ಇದರಲ್ಲಿ ಆ್ಯಡ್ ಮಾಡ್ಕೊಬೇಕು. ನೋಡಿ, ನೀರು ಹಾಕೊಬೇಕು ಬೇಯೋಕ್ಕೆ ಅಲಸಂದೆ ಕಾಳನ್ನ. 2 ಲೋಟದಷ್ಟು, ಚಿಕ್ಕ ಲೋಟದಿಂದ ಎರಡು ಲೋಟ ಹಾಕಬೇಕು. ನೋಡಿ, ಇವಾಗ ಒಂದು 3 ವಿಸಿಲ್ ಬರೆಸ್ಬೇಕು.
ನೋಡಿ, ಪಾಲಕ್ ಅಲಸಂದೆ ಗ್ರೇವಿ ರೆಡಿಯಾಗಿದೆ. ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರ್ತದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.